Hi hello friends, Geetha Aduge ಮನೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಸಂಜೆ ಟೀ ಕಾಫಿಗಾಗ್ಬೋದು, ಊಟಕ್ಕೆ ಸೈಡ್ ಡಿಶ್ಶಾಗಿ ಆಗ್ಬೋದು, ಈ ಬಾಳೆಕಾಯಿ ರವಾ ಫ್ರೈನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇದು 5 ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 2 ಬಾಳೆಕಾಯಿನ ಈ ಸಿಪ್ಪೆ ತೆಗೆದು ಕಟ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೀವು ಉದ್ದದಾಗಿ ಕಟ್ ಮಾಡ್ಕೊಳ್ಬೋದು, ಈ ರೀತಿ ಸಣ್ಣದಾಗಿ ಕೂಡ ಕಟ್ ಮಾಡ್ಕೊಳ್ಬೋದು. ಹೇಗೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ನೀರಲ್ಲಿ ನಾವು ವಾಶ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಮಸಾಲೆ ಏನೆಲ್ಲ ಬೇಕು ಅಂತ ನೋಡೋಣ. ಇಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಟೀ ಸ್ಪೂನು ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಇದು ಅರಿಶಿನ ಪುಡಿ, ಮತ್ತು ಧನಿಯಾ ಪುಡಿ, ಉಪ್ಪು, 1.5 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ. ಈಗ ಇದಕ್ಕೆ ನೋಡಿ ಫ್ರೆಂಡ್ಸ್, ನಾವು ನೆನೆಸಿಟ್ಟಿರುವಂಥ ಹುಣಸೆ ರಸ ಬೇಕಾಗುತ್ತೆ. ಹುಣಸೆ ರಸ ಹಾಕಿದ್ರೂ ಪರವಾಗಿಲ್ಲ, ಲಿಂಬೆಹಣ್ಣು ಹಾಕಿದ್ರೂ ಪರವಾಗಿಲ್ಲ, ನೀವು ಯಾವುದನ್ನು ಹಾಕ್ಕೊಳ್ಬೋದು. ಹುಣಸೆ ರಸ ಹಾಕೋದ್ರಿಂದ ಟೇಸ್ಟ್ ಮತ್ತು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಹುಣಸೆ ರಸನ ತಗೊಂಡಿದ್ದೀನಿ. ಈಗ ಇದೆಲ್ಲ ಮಸಾಲೆಯನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಉಪ್ಪು ಮತ್ತು ಖಾರ ಮಸಾಲೆ ಎಲ್ಲವನ್ನು ಶುಂಠಿ ಪೇಸ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ನಾವು ಈ ಹುಣಸೆ ರಸವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹುಣಸೆ ರಸ 1 ಸ್ಪೂನು 1.5 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ಮಸಾಲೆನ ಎಷ್ಟು ನೋಡ್ಕೊಂಡು ಅದು ಹಿಡಿಯುತ್ತೆ ಅಷ್ಟು ಹುಣಸೆ ರಸನ ಹಾಕ್ಕೊಳ್ಳಿ. ಈಗ ನಾವು ನೀರಲ್ಲಿಟ್ಟಿರುವಂಥ ಬಾಳೆಕಾಯಿನ ನೀರೆಲ್ಲ ತೆಗೆದುಬಿಟ್ಟು ಮಸಾಲೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ನೀರೆಲ್ಲ ತೆಗೆದುಬಿಟ್ಟು ನಾವು ಬಾಳೆಕಾಯಿನ ತಗೊಳ್ಬೇಕು. ಎಲ್ಲ ನೀರು ತೆಗೆದುಬಿಟ್ಟು ನಾವು ಈ ಮಸಾಲೆಗೆ ಸೇರಿಸ್ಕೊಳ್ಳೋಣ. ನಾವು ಚೆನ್ನಾಗಿ ಇದನ್ನು ಮಸಾಲೆನ ಬಾಳೆಕಾಯಿಗೆ ಹಚ್ಕೊಳ್ಬೇಕು ನೋಡಿ. ಈ ರೀತಿ ಚೆನ್ನಾಗಿ ನಾವು ಮಸಾಲೆ ಪೂರ್ತಿ ಬಾಳೆಕಾಯಿಗೆ ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ ನೋಡಿ. ನೋಡಿ, ಈ ರೀತಿ ನಾವು ಮಸಾಲೆನ ಹಚ್ಚಿಟ್ಕೊಳ್ಬೇಕು. ಹಚ್ಚಿ ಒಂದು 5 ನಿಮಿಷ ಇಟ್ಕೊಂಡ್ರೆ ಸಾಕು ನೋಡಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾವು ಮತ್ತೆ ಪಕ್ಕಕ್ಕೆ ಹಂಚು ಕಾಯಕ್ಕೆ ಇಟ್ಕೊಳ್ಳೋಣ. ಇದನ್ನು ನಾವು ಒಂದು 5 ನಿಮಿಷ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ನಾನು ರವಾ ಫ್ರೈ ಮಾಡೋದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ರವಾನ ತಗೊಂಡಿದ್ದೀನಿ. ಈ ರೀತಿ ನಾವು ಬಾಳೆಕಾಯಿನ ರವೆದಲ್ಲಿ ಮಿಕ್ಸ್ ಹಚ್ಚಬೇಕು, ರವೆನ ಹಚ್ಚಬೇಕು ನೋಡಿ ಈ ರೀತಿ ಬಾಳೆಕಾಯಿಗೆ.
ಈಗ ನಾನು ಹಂಚು ಕಾಯಕ್ಕಿಟ್ಟಿದ್ದೆ. ಈಗ ಹಂಚು ಕಾಯ್ದಿದೆ. ಇದಕ್ಕೆ ನಾವು ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾವು ಎಣ್ಣೆನ ಹಚ್ಕೊಳ್ಬೇಕು ಮೊದಲು. ಹಚ್ಚಿ ಆದಮೇಲೆ ಇದಕ್ಕೆ ಒಂದೊಂದೇ ಬಾಳೆಕಾಯಿನ ಈ ರೀತಿ ಇಡಬೇಕು. ನೋಡಿ, ಎಲ್ಲವನ್ನು ಇದೇ ರೀತಿ ನಾವು ಇಟ್ಕೊಳ್ಬೇಕು. ಮತ್ತು ಗ್ಯಾಸ್ ಉರಿ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಸಣ್ಣ ಉರಿಯಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇದು ತುಂಬಾ ಟೇಸ್ಟಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ರೂ. ಈ ರೀತಿ ಎಲ್ಲವನ್ನು ನಾವು ಹಂಚಿಗೆ ಹಾಕ್ಕೊಳ್ಳೋಣ. ಈಗ ಮತ್ತೆ ನಾವು ಮೇಲೆ ಮತ್ತು ಒಂದು 4 ಚಮಚ ಆಗುವಷ್ಟು, ಸಣ್ಣ ಚಮಚ ಇದೆ, ಒಂದು 4 ಚಮಚ ಆಗುವಷ್ಟು ನಾವು ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕಿ ಆದಮೇಲೆ ನಾವು ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿ ನಾವು ಇದಕ್ಕೆ ಸಣ್ಣ ಉರಿಯಲ್ಲಿ 2 ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ಹೈಯಲ್ಲಿಟ್ಟರೆ ಎಲ್ಲ ಹೊತ್ತಿ ಹೋಗುತ್ತೆ, ಸೀದು ಹೋಗುತ್ತೆ. ಅದಕ್ಕೆ ನಾವು ಮೀಡಿಯಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನಾವು ಒಂದೊಂದನ್ನಾಗಿ ಈ ರೀತಿ ನಾವು ತಿರುಗಿಸಿ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಸ್ವಲ್ಪ ಮೇಲೆ ಕಲರ್ ಬಂದ್ರೇ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು. ಟೀ ಕಾಫಿ ಜೊತೆಗಾದರೂ ತಿನ್ಬೋದು, ಊಟಕ್ಕೆ ಅನ್ನ ಸಾಂಬಾರು ಅಷ್ಟೇ ಮಾಡಿದಾಗ ನಾವು ಸೈಡ್ ಡಿಶ್ಶಾಗಿ ಕೂಡ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬಾಳೆಕಾಯಿ ಇದ್ದರೆ ಒಂದು ಸಲ ಈ ರೆಸಿಪಿನ ನಾವು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ತಿರುಗಿಸಿ ಹಾಕಿ ಆದಮೇಲೆ ಮತ್ತು ಒಂದು 4 ಚಮಚ ಆಗುವಷ್ಟು ನಾವು ಎಣ್ಣೆನ ಹಾಕ್ಕೊಳ್ಬೇಕಾಗುತ್ತೆ.
ಹಾಕ್ಕೊಳ್ಬೇಕಾಗುತ್ತೆ.
ನೋಡಿ, ಎಣ್ಣೆ ಹಾಕ್ಕೊಂಡಾದಮೇಲೆ ಮತ್ತೆ ನಾವು ಒಂದು 2 ನಿಮಿಷನ ಹಾಗೆ ಸಣ್ಣ ಉರಿಯಲ್ಲೇ ಮತ್ತೆ ಬೇಯಿಸ್ಕೊಳ್ಬೇಕು. ಈಗ ಮತ್ತೆ ನಾವು ತಿರುಗಿಸಿ ಹಾಕ್ಕೊಳ್ಬೇಕು. ನೋಡಿ, ಎರಡು ಕಡೆ ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆದಮೇಲೆ ನಿಮಗೆ ಗೊತ್ತಾಗಿರುತ್ತೆ ಬಾಳೆಕಾಯಿ ಪೂರ್ತಿ ಫ್ರೈ ಆಗಿದೆ ಅಂತ. ಒಂದೆರಡು ನಿಮಿಷ ನಾವು ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರ ಮನೇಲೆಲ್ಲ ಬಾಳೆಕಾಯಿ ಇದೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನೀವು ತುಂಬಾ ಇಷ್ಟಪಡ್ತೀರಾ. ಖಾಲಿ ನಾವು ಅನ್ನ ಸಾಂಬಾರು ಮಾಡಿದಾಗ ಅಥವಾ ರೊಟ್ಟಿ ಚಪಾತಿ ಜೊತೆಗೆ ಏನು ನಮಗೆ ಸೈಡ್ ಡಿಶ್ಶಾಗಿ ಏನೂ ಇಲ್ಲ ಅಂದಾಗ ಈ ರೆಸಿಪಿನ ನಾವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಈಗ ನೋಡಿ, ಕಂಪ್ಲೀಟಾಗಿ ಇದನ್ನು ರವಾ ಫ್ರೈ ರೆಡಿ ಆಯಿತು. ನೋಡಿ, ಪೂರ್ತಿ ಬೆಂದ ಫ್ರೈ ಆಯಿತು, ಇದು ಬೇಯಿತು.
ಬೇಯಿತು.
ಈಗ ನಾವು ಇದನ್ನು ತೆಗೆಯೋಣ.
ಈಗ ನಾವು ಇದನ್ನು ತೆಗೆಯೋಣ.
ಇಲ್ಲಿ ನೋಡಿ, ಕಂಪ್ಲೀಟಾಗಿ ನಾನು ಎಲ್ಲವನ್ನು ಮಾಡಿ ತೆಗೆದೆ. ಈಗ ಯಾವ ರೀತಿ ಬಂದಿದೆ ಬಾಳೆಕಾಯಿ ಅಂತ ಫ್ರೈ ಅಂತ ತೋರಿಸ್ತೇನೆ ನೋಡಿ. ತುಂಬಾ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತಿನ್ನಬೇಕಾದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತೀರಾ.
ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿದ್ರೇ ಬಾಯಿಗೆ ನೀರು ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.